ಏ, ನಂದಟ್ ಕೆಲಸ ಐತಿ, ಹೊರಗಡೆ ಹೋಗ್ಬರ್ತೇನೆ ತಗೋಣ.
ನಿಮ್ದೇನೈತ್ರಿ ಕೆಲಸ ಹೊರಗಡೆ? ಎಷ್ಟೊತ್ತಿಗೆ ಬರ್ತೀರಿ?
ನಾ ಎಷ್ಟೊತ್ತಿಗಾರ ಬರ್ಲಿ, ನಿನಗ್ ಯಾಕೆ ಬೇಕು? ನನ್ ಕೆಲಸ ಐತಿ, ಹೋಗಿ ಬರ್ತಾನಿ.
ಆಯ್ತು ತಗೋರಿ ಹಂಗ್ರ, ಹೋಗ್ ಬರ್ರಿ. ಎಲ್ಲಾರು ಒಬ್ಬೊಬ್ರು ಒಂಥರ, ಯಾರು ಹೇಳಿದ ಮಾತು ಕೇಳೋರಲ್ಲ ಬಿಡೋರಲ್ಲ. ತಗೋಲೆ. ಹಾ,
ಹೊರೆ ಎಲ್ಲ ಆಗೈತೆ ಅಕ್ಕ?
ನಾನು ಜಂಪರ್ ಹೊಲ್ಯಾಕ ಕೊಟ್ಟನಿ, ಒಂದೊಂದು ಜಂಪರ್ ಇಸ್ಕೊಂಬರ್ಬೇಕಾಗಿತ್ಲೇವ ಹೋಗಿ. ಹೊರೆ ಐತಿ, ಬಂದಿಂದ ಮಾಡ್ಕೊತಾನ ಹೊರೆ.
ಹಾ, ಮಾತ್ ಹಚ್ಕೊಂಡ್ ನಿಂತ್ರಲ್ಲ ಮಾತ್ ಗಂಟ್ಯಾರ. ಏನ್ ಮಟ ಮಟ ಹಚ್ಚೇಬೆ ನಾವು? ಹಿಂಗಾಗಿ ಅದಕ್ಕ ಬರಂಗಾಗೋದ್ರ ಬಿಡಲ್ಲ ತಕ್ಕ ನಿಮ್ಮನಿಗೆ. ನಿನಗ್ಯಾರ ಬಾ ಅಂದಾರ? ಅದ ಐತಿ ಬಂದಿ ನೀನ, ಬ್ಯಾಳಿ ಇಸ್ಕೊಂಡ್ ಹೋಗೋ ಅದ ಐತಿ ಬಂದಿ. ನಾನು ಬರ್ಬೇಕು, ನಂದು ಜಂಪರ್ ಕೊಟ್ಟೆ ಇಲ್ಲ ಆಕಿ. ಆಕಿ ಕಡೆನ ಇದು ಬಾ ದಿವಸ ಆತು ಹೊಲ್ಯಾಕ ಕೊಟ್ಟು. ನಾನು ಬರ್ತಾನೆ ಅಂತ Lalithakka ಇವನ್ ಮನಿಗೆ ಹೋಗಿ ಒಟ್ಟು ಬ್ಯಾಳಿ ಹಾಕಿ ಬರ್ತಾನೆ.
ಹಾ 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 ಹಾ, ಮಾತ್ ಮುಗ್ದಿಲ್ಲ ನಾ ಇಲ್ಲಿ. ಅಲ್ಲೆಷ್ಟು ಹೋಗಿ ಮಾತ್ ಹಚ್ಕೊಂಡ್ ಕುಂದ್ರಬೇಕಾಗೈತೆನ? ಇಲ್ಲಿ ಮನ್ಯಾಗ ಹೊರೆ ಬಗ್ಸಿ ಎಲ್ಲ ಬಿಟ್ಟು ಬ್ಯಾಡ ಬಿಡು, ಸಂಜಿಕ್ ಹೋಗಿ ಸುಕನ್ಯಾ ಇಸ್ಕೊಂಡ್ ಬರ್ತಾಳ ಹೋಗಿ.
ಇಲ್ರಿ ಅತ್ತಿಯಾರ, ಒಂದಿಟ್ಟು ಸಡ್ಲದು ಆದ್ರ ಹಿಡಿದು ಕೊಡ್ತಾಳ, ಆಗ ಹಾಕೊಂಡ್ ನೋಡಿದ್ರ. ಅದಕ್ಕ ನಾನ ಹೋಗಿ ಅವನ ಹಾಕೊಂಡ್ ನೋಡಿ ಇಸ್ಕೊಂಡ್ ಬರ್ತಾನೆ ಅಂತ.
ಏನಾರ ಮಾಡ್ಕೊಂಡು ಹೋಗ್. ಹಾ, ದವ್ ನಾ ಹೋಗಿ ಬಾ ಹಂಗ್ರ, ನಾ ಇಲ್ಲೇ ಕಟ್ಟಿ ಮ್ಯಾಗ ಕುಂತಿರ್ತೇನೆ. ಆದ್ರೂ ನಿಮ್ಮ ಅತ್ತಿ ಹೆಚ್ಚಿನ ಕೆದ ಬಿಡುವ.
ಹೆಚ್ಚಿನಕ್ಕೆ ಏನು ಹೆಚ್ಚಿನಕ್ಕೆ ಅದಾಳ ಆಕಿ. ನಾವೆಲ್ಲ ಮನುಷ್ಯರಲ್ಲ, ಆಕಿ ಕಣ್ಣ ಕಾಣೋದಿಲ್ಲ ಸೃಷ್ಟ್ಯಾರ. ಆಕಿ ಮಗಳು ಅಷ್ಟ ಆಕಿ ಕಾಂತ, ಆಕಿ ಮಗಳನ್ನ ಅಷ್ಟ ಹೊಗಳ್ಕೊಂತ ಕುಂದಿರ್ತಾಳ. ನನ್ನ ಮಗಳ ಮನ್ಯಾಗ ಅಷ್ಟ ಐತಿ ಇಷ್ಟ ಐತಿ ಅಂತೆ. ಅವ್ರು ಉಣ್ಣೋದು ಅಲ್ಲಿ ಮನಿ ತಾಟ್ನ್ಯಾಗ.
ಆಯ್ತು Lalithakka, ಹಂಗಂದ್ರೆ ನಾನು ಇವನ್ನ ಬ್ಯಾಳಿ ಒಲಿ ಮೇಲೆ ಹಾಕಿ ಬರ್ತಾನೆ ಹಂಗಾರ ನಾ.
ಆಯ್ತು ತಗೋಲೆ ಹಂಗಾರ, ನಾ ಹೋಗಿರ್ತೇನೆ, ನೀ ಬಾ. ಮತ್ತೆ ನಾವಿಬ್ರು ಒಟ್ಟಿಗೆ ಹೋಗೋದನ್ನ ನೋಡಿದ್ರ ನಮ್ಮ ಅತ್ತೆ ಮತ್ತೆ ಬೈದಾಡ್ಕೊಂಡು ನಿಂದಿರ್ತಾ.
ಆಯ್ತು Lalithakka, ನೀ ಹೋಗಿರೆ, ನಾ ಬಂದ ಬಿಡ್ತಾನೆ ಹಿಂದಿನ ಅಲ್ಲೇ.
ಸ್ವಲ್ಪ ಸಮಯದ ನಂತರ.
ಸರೋಜಾ, ಏನ್ ಮಾಡತ್ತಿದಿ?
ಹ್ಞೂ ಸರೋಜ, ನಾ ಅಷ್ಟ ಬಂದಿಲ್ಲ, ನಾನು ಮಂಗಳ ಇಬ್ರು ಬಂದೇವಿ.
ಬರ್ರಿ ಏಕ ಮತ್ತೆ ಒಳಗ್ ಬರ್ರಿ.
ನನ್ ಜಂಪರ್ ರೆಡಿ ಆಗಿದ್ರು ಕೊಡ ಯವ್ವ.
ಯಾಕ ನಿನ್ನ ಮೈ ಎಲ್ಲ ಹೊಲ್ದಾನಿ, ಇನ್ನೊಂದಿಟ್ಟು ಹೂ ಕಚ್ಚೋದು ಹೋದ ಅದಾವು. ರೆಡಿ ಮಾಡಿ ಕೊಡ್ತಾನಂತೆ ಅಕ್ಕ ನಾಳೆಗೆ. ಜಂಪರ್ ಹೊಲ್ದನ ಯವ್ವ, ನಂದೆಲ್ಲ ಹೊಲ್ದನ ಅಂತ ಅಂತೀಯಲ್ಲ ಆಕಿಗೆ.
ಯವ್ವ, ನೀ ಚೀರ್ ಚೀರ್ ಮಾತಾಡಿ ನಮ್ ಕಿವಿ ಟಮಾಟಿನ ಹರಿದು. ಯಾವಾಗ ಕೊಡ್ತಿದಿ ನಮ್ ಜಂಪರ್ಗಳು? ಯವ್ವ, ಎಷ್ಟ್ ದಿವಸ ಆತ ಬರೀ ಇದನ್ನ ಹೇಳಾಕತ್ತಿದಿ, ನಾಳೆ ನಾಡ್ದ ಅಂತ ಹೇಳಿ. ಕೊಡ ಯವ್ವ, ಇವತ್ತು ಸಂಜೆ ಮುಂದಾರ ಕೊಟ್ಟು ಬಿಡು, ನಮ್ಮ ಹುಡುಗಿ ಕಳಿಸ್ತಾನಿ.
ಆಯ್ತು ಯಾಕಂದ್ರ ಕಳಿಸ್ಕೊಡ ಅವಿನ, ಸಂಜೆ ಮುಂದೆ ಹಂಗ್ರ ನಿನ್ನ ಕುತ್ಕೊಂಡೆಲ್ಲ ರೆಡಿ ಮಾಡಿ ಕೊಡ್ತಾನೆ.
ಆಕಿ ಅಷ್ಟ ಕೊಡ್ತೀನಿ Lalithakka ನನಗೂ ಯಾವ ಕೊಡ್ತೇವ? ಯಾಕ ಇವತ್ತ Lalithakka ಕೊಡ್ತಾನೆ. ಯಾಕ ನೀವು ಇನ್ನ 2 ದಿನ ತಡ್ಕೋರ ಕೊಡ್ತಾನೆ ಅಂತ. ಇದನ್ನ ಹೇಳಾಕತ್ತಿ ಎಷ್ಟು ದಿವಸ ಆತ ಇವ, ಇನ್ನೇಮ್ ನಿನ್ ಕೈಯಾಗ ಕೊಡಬಾರ್ದು ಅನ್ಸಾಕತ್ತ ನನಗ. ಹಂಗ್ಯಾಕತ್ತಿ ಇವ? ನನಗೂ ಮನ್ಯಾಗ ಹೊರೆ ಬಾಳ ಇರ್ತೈತಿ. ಎಲ್ಲ ಹೊರೆ ಮುಗಿಸ್ಕೊಂಡ್ ಮತ್ತ್ ನಾನು ಎಲ್ಲ ರೆಡಿ ಮಾಡ್ಬೇಕಂದ್ರ ನಂಗೂ ಟೈಮ್ ಬೇಕಲ್ಲ. ಹೋಗ್ ಕೊಡ್ತೈತೆ, ರೆಡಿ ಮಾಡಿ.
ನಮ್ಮ ಹುಡುಗಿ ಕಳಿಸ್ತಾನೆ ಸಂಜೆ ಮುಂದೆ. ರೊಕ್ಕ ಎಷ್ಟಾತಂತ ಹೇಳುವ ಲೆಕ್ಕ ಮಾಡಿ.
ಯಾಕ ನಿನ್ 3 ಜಂಪರಿಂದ 600 ರೂಪಾಯಿ ಆಕತೈತೆ, ಕೊಟ್ಟು ಕಳ್ಸಂಗ ರಾವಿ ಕೈಯಾಗ.
ಒಂದ್ ಸ್ವಲ್ಪ ನೋಡ್ ತಗೋರ ಯವ್ವ, ನಿನ್ ಬಿಟ್ ನಾ ಯಾರು ಬೇರೆದವ್ರ ಕೈಯಾಗ ಕೊಡ್ದಲ್ಲ ಹೊಲ್ಯಾಕ. ಒಂದಿಟ್ ನೋಡಿ ಹಿಡಿ.
ಇಲ್ಲ ಯಾಕ, ಬೇರೆದವ್ರಿಗೆ ಆದ್ರ ನಾನು 250 ರೂಪಾಯಿ ಒಂದ್ ಜಂಪರ್ ಹೊಲ್ತೀನಿ, ನೀನು ಅಂತ ಹೇಳಿ ನಾ 200 ರೂಪಾಯಿ ಕೊಡ್ತೇನೆ ಯಾಕ.
ಆಯ್ತು ಹಂಗ್ರ ಬರ್ತೇವೆ ಅಂತ ನಾವಿನ್.
ಕುಂದ್ರಿ ಯಾಕ, ಎಲ್ಲ ಚಾ ಮಾಡ್ತೇನೆ, ಕುಡ್ದು ಬಂತ್ರಂತ.
ಹ್ಞೂ ಹ್ಞೂ, ಮಾಡ್ಯಾರ ಮಾಡೋಗ್ಲಿ ಹಂಗ್ರ, ಕುಡ್ದ ಹೋಗಿ ಚಾನ. ಏ ಬ್ಯಾಡ ಬರ್ರ, ಹೋಗೋಣ ಮನಿಗೆ. ಚಾ ಕುಡ್ದ ಬಂದೆ ಬರೋ ಮುಂದಾರ. ಆಯ್ತು ಬರ್ತೇವೆ ಇನ್ನಂಗ ನಾವು. ಸಂಜೆ ನಂತರ. ಮತ್ತೇನ್ ಬಡ್ಸಲ್ರಿ ಅತ್ತಿಯರ ಮಾವಾರ? ನಿಮಗ್ರಿ ಏನ್ ಬಡ್ಸಲ್ರಿ?
ನನಗೇನು ಬ್ಯಾಡಿನ ಸಾಕ. ಎಲ್ಲಿ ನಿನ್ ಮಗ ಕಾಣವಲ್ಲಲ್ಲ?
ಅರೆ ಬಂದ್ ನೋಡ್ರಿ.
ಎಲ್ಲಿ ಹೋಗಿದ್ದಿಪ್ಪ ರಾಜ್ಕುಮಾರ ಇಷ್ಟೊತ್ತವರ್ಗೆ?
ಅಪ್ಪ, ಅದು ನಮ್ಮ ದೋಸ್ತನ ಬರ್ತಡೇ ಇತ್ತಪ್ಪ, ಅದಕ್ಕೆ ಹೋಗಿದ್ದೆ.
ಏ ಊಟ ಮಾಡ್ಬಾ, ಉಣಿ ಹೋಗಿಲ್ಲ.
ನಂದು ಊಟ ಆಗೈತೆ ತಗೋರ ಜುಟ್ಲಿ.
ನೋಡ್ಯವ್ವ ಹೆಂಗ್ ಮಾತಾಡ್ತಾನವ ನನ್ಗ.
ಹಾ, ಊಟ ಆಗಿರ್ತದ ತಗೋ ಅವಂದ. ಅವಾಗೇನ ಬಿಟ್ಟಿ ಊಟ ಮಾಡ್ಸೋರು ಏನ್ ಕಡಿಮೆ? ನಾಳೆ ಏನೈತ್ಲೆ ನಿನ್ ಕೆಲಸ?
ಅವಾಗೇನಿರ್ತದ ಕೆಲಸ, ಊರ್ ಊರ್ ತಿರ್ಗ್ಯಾಡೋದೊಂದ. ಅವ್ರ ಊರ್ ಕಡೆ ಬೇಕಾದ ಖರ್ಚು ರೊಕ್ಕ ಇಸ್ಕೊಂತಾನ, ಹೊಕ್ಕಣ ತಿರ್ಗ್ಯಾಡಕ.
ಹಾ ಹಾ, ನಾಳೆ ಏನೈತಿ ನಿನ್ ಕೆಲಸ? ನಿಂತೇಲ್ ಸುಮ್ಮನ.
ಏನಿಲ್ಲಪ್ಪ.
ಏನಿಲ್ಲ ಅಂತೇಳಿ ಎಷ್ಟ್ ಚಂದ ಹೇಳಾಕತ್ತಿಯಲ್ಲ, ಎಲ್ಲಿಂದ ಬರ್ತತ್ಲೆ ಇಲ್ಲಿ ತಿನ್ನಾಕ? ಮನಿಗ್ ತಂದ್ ಹಾಕೋರ್ ಯಾರು, ಮಾಡೋರ್ ಯಾರು? ಹಾ, ಗೊತ್ತಾಗೋದಿಲ್ಲ ನಿನಗ, ಸಣ್ಣವ್ ನೀನು. ಬಿಡೋ, ಎದಕ್ ಬೈತಿ ಹುಡುಗ ಹಂಗ? ನೀವ ತಗೋಪ, ಅವ್ನ ಸಡ್ಲ್ ಕೊಟ್ಟ ಮೆರ್ಸಾಕ್ ಹಚ್ಚಿದ್ದ. ಅವ ಯಾ ಸಾಲಿನೂ ಕಲೀಲಿಲ್ಲ, ಯಾವ್ದು ಮಾಡ್ಲಿಲ್ಲ, ಅದಕ್ ಹಿಂಗ್ ಪಾಲ್ತು ತಿರ್ಗಾಡಕ್ ಶುರು ಮಾಡ್ಯಾನವ. ನಿಮ್ದ ಅದೆಲ್ಲ ಪುಸಲಾತಿ.
ರಾಜು, ಯಪ್ಪ, ಯಾಕ್ಲಾ ಎದಕ್ಕೆ ಆತಿದಿ?
ಇಲ್ವೇ, ನಾ ಎಲ್ಲ ಹೇಳಾತನಿ.
ಮತ್ತೆ ತಿರುಗಿ ನಿಂತ್ಬಿಟ್ರೆ ನನಗೆ ಗೊತ್ತಾಗಿಲ್ಲ ಅನ್ಕೊಂಡಿನ? ಯಾಕೆ ಎದಕ್ಕೆ ಆತಿ ಹೇಳ. ಮೊದ್ಲು ಈ ಕಡೆ ತಿರುಗಿಲ್ಲ. ಯಾಕ ಎದಕ್ಕೆ ಆಕತ್ತಿದ್ದಿ ಹೇಳ ಏನು?
ನಾ ಯಾವ ದೋಸ್ತರ ಮನೆಗೂ ಹೋಗಿದ್ದಿಲ್ಲ ಬೇ, ಕೆಲಸ ಕೇಳಕ್ಕೆ ಹೋಗಿದ್ನಿ ನಾನು.
ನಂಗೆ ಗೊತ್ತಪ್ಪ, ನನಗೆ ಗೊತ್ತೈತಿ.
ಆದರೂ ನನಗೆ ಯಾವ ಕೆಲಸನೂ ಸಿಗವಲ್ದು ಬೇ ಇನ್ನೂ ಮಟನೂ. ನಾನು ಭಾಳ ನಾಲಾಯಕ ಆಗ್ಬಿಟ್ನಿ ಬೇ. ಏನು ಮಾಡಲಿ ಬೇಬೆ ನಾನು? ನಾ ಕಲಿ ಮುಂದೂ ಕಲೀಲಿಲ್ಲ ಚಂದಂಗ. ನನಗೆ ಎಲ್ಲರೂ ಮನ್ಯಾಗ ಹಿಂಗೆ ಬೈಯೋದು ನೋಡಿದ್ರೆ ನನಗೊಂಥರ ಬಹಳ ಬೇಜಾರಾಗತ್ತದ ಬೇ ಮನಸ್ಸಿಗೆ.
ಇರ್ಲಿ ಇರ್ಲಿಪ್ಪ, ನಮಗೂ ಒಂದು ಒಳ್ಳೆ ಟೈಮ್ ಅಂತ ಬರ್ತೈತಿ, ಅಲ್ಲಿ ಮಠ ಕಾಯ್ಬೇಕು ನಾವು ಅಷ್ಟ. ಆದ್ರೆ ನಿಮ್ಮಪ್ಪಗ ನಾವು ಹೆಂಡತಿ ಮಕ್ಕಳು ಯಾರು ಬೇಕಾಗಿಲ್ಲಪ್ಪ. ಬರೀ ಅವ್ರ ಅವ್ರ ತಮ್ಮ, ಅವ್ರ ಅಪ್ಪ, ಅವ್ವ, ಅವ್ರ ಬಂದಿ ಬಳಗ ಇಷ್ಟ ಬೇಕು ಅವಂಗ. ನಾವು ಏನು ಲೆಕ್ಕಕ್ಕೆ ಇಲ್ಲ ಯಪ್ಪ ಅವಂಗ. ಅದಕ್ಕೆ ನೀನೊಬ್ಬ ಒಂದು ಕೆಲ್ಸಕ್ಕೆ ಹತ್ತಿದೆ ಅಂದ್ರೆ ನನಗೆ ಚಿಂತೆ ಇಲ್ಲ ಯಪ್ಪ.
ಅಲ್ಬೇ, ಓದ್ಲಿಲ್ಲ ಓದ್ಲಿಲ್ಲ ಅಂತ ಅಪ್ಪ ನಾನು ಅಷ್ಟು ಬೈತಾನಲ್ಲ, ಓದು ಮುಂದೆ ನನಗೆ ಓದಾಕ ಎಲ್ಲಿ ಬಿಟ್ಟಾರ ಬೇ ನನಗೆ?
ಹೌದಪ್ಪ, ಅದ್ರ ಸಂಬಂಧ ನಾನು ನಿನ್ನ ತಮ್ಮನ್ನು ಸತ್ಯಕ್ಕೆ ನಿನ್ನ ಸಣ್ಣವನ ಮನ್ಯಾಗ ಇಟ್ಟು ಓದಿಸಾಕತ್ತಿದ್ದೆ. ಅದಕ್ಕೆ ಇದ್ರ ಸಂಬಂಧನ ಎಲ್ಲ ಒಂದು ಒಂದು ಓದ್ ಹಾಳಾಗಿ ಇದನ್ನ ಮಾಡ್ತಾನ ಅಂತ ಹೇಳಿ. ಮತ್ತು ನಿನ್ನ ತಂಗಿ ಅದ ಸ್ಕಾಲರ್ಶಿಪ್ ಈ ಸ್ಕಾಲರ್ಶಿಪ್ ಅಂತ ಹೇಳಿ ಅದ್ರ ರೊಕ್ಕದ್ಲೆ ಓದಾಕತ್ತ ಅದೊಂದು ಹುಡುಗಿ. ಅವ ಓದೋದಕ್ಕೆ ಒಂದೇಟು ಇದು ಮಾಡಂಗಿಲ್ಲ. ಆ ಮಂದಿ ಮುಂದೆ ಮಾತ್ರ ಭಾರಿ ಚಂದ ಬಡ ಇದ್ಕೊಚು ಅಂತಾನೆ, ಹಂಗ ಹಿಂಗ ಅದನ್ನ ಮಾಡ್ತಾನೆ ಇದನ್ನ ಮಾಡ್ತಾನೆ ಅಂತ ಹೇಳಿ. ಬಿಡಪ್ಪ, ಇರ್ಲಿ, ಅದನ್ನೆಲ್ಲ ಇದು ಮಾಡ್ಕೊಂಡು ಕುಂತ್ರಿಗೆ ಇದಾಗಲ್ಲ. ಹೋಗ್, ಎದ್ದು ಹೋಗ್, ಹೋಗಿ ಮಕ ಕೈ ಆಡ್ಸ್ಕೊಂಬರ್ ಹೋಗ್. ಅವ್ವ ಅವ್ವ ಅವ್ವ, ಇಲ್ಲಿದೇನ? ಹ್ಞೂ ಹ್ಞೂ ನಾವ ಇಲ್ಲೇ ಅದ. ನೀ ಏನು ಬೇಕಾಗಿತ್ತು ನಿನಗೆ?
ಯಾಕೆ ಬೇ ಮುಖ ಯಾಕೆ ಸಪ್ಪು ಮಾಡಿ?
ಏ ಯಾಕೋ ಯಾಕೆ ಅಳಾಗತ್ತೀಯಣ್ಣ ನೀನು?
ನಾ ಬೀದಿದ್ದು ಕಳು ಬಂತ ನಿನಗ?
ಹಾಂ, ನೀ ಬೇದಿದ್ದಕ್ಕೆ ಅಳಾಕತ್ತಾನೆ.
ಅಣ್ಣ ಅಣ್ಣ, ಬೇಜಾರು ಮಾಡ್ಕೋಬೇಡ. ನನಗೆ ಗೊತ್ತೈತಿ, ನಾನು ನಿನಗೆ ಹಂಗೆ ತಮಾಷೆ ಮಾಡ್ತಾನೆ, ಆದ್ರೆ ಮನ್ಸಿಗೆ ಏನು ಹಚ್ಕೋಬೇಡ. ನಿನಗೆ ಕೆಲಸ ಸಿಕ್ಕಿಲ್ಲ ಅನ್ನೋದು ನನಗೆ ಗೊತ್ತೈತಿ ಅಣ್ಣ, ಮನ್ಸಿಗೆ ನೋವು ಮಾಡ್ಕೋಬೇಡ. ಕೆಲಸ ಸಿಕ್ಕ ಸಿಗ್ತೈತಿ, ಒಂದಿಲ್ಲ ಒಂದಿನ ಸಿಗ್ತೈತಿ. ಬೇಜಾರು ಮಾಡ್ಕೊಂಡು ಕುಂದ್ರಬೇಡ ಅಣ್ಣ ಅಂತ. ಏ ಸುಕನ್ಯಾ, ನಿಮ್ಮಣ್ಣ ಏನು ತಿಂದಿಲ್ಲ ಅಂತವಾ, ಹೋಗಿ ಹೋಗೊಂದಿಟ್ಟು ಊಟಕ್ಕೆ ಬಳಸಂಬ್ರು.
ನೀನವ ನೀನು ಉಂಡಿಲ್ಲ ಇನ್ನೂ?
ಯಾಕವ್ವ, ನೀ ಇನ್ನೂ ಉಂಡಿಲ್ಲ?
ಹ್ಞೂನಪ್ಪ, ನನ್ನ ಮಗ ಮನೆಗೆ ಬರೋ ಮಟ ನನಗೆ ಹೆಂಗೆ ಉಣ್ಣಂಗೆ ಆಕತಿ ಹೇಳ. ಹ್ಞೂ.
ಈಗ ಆತ ಬಿಡ್ರೀಗ, ಚಂದಾಗ ನಗರೀಗ. ಅವ ನಿಂಗೂ ಬಡಿಸ್ಕೊಂಬರ್ತಾನೆ ಊಟಕ್ಕೆ, ಅಣ್ಣಾಗ ಬಡಿಸ್ಕೊಂಬರ್ತಾನೆ, ಇಬ್ರು ಊಟ ಮಾಡ್ರಿ ನೀವು. ಅವ ತಾಟ್ ಯಾವ ಖಾಲಿ ಇಲ್ಲ, ಒಂದ ತಾಟ್ನ್ಯಾಗ ಬಡಿಸ್ಕೊಂಬಂದಾನಿ, ಇಬ್ರು ಇದ್ರಾಗ ಊಟ ಮಾಡ್ರಿ ತಾಯಿ ಮಗನು.
ಹ್ಞೂ, ಕೊಡಿಲಿ ತಮ್ಮ, ಹಿಡಿ, ಇವತ್ತು ನಾನು ಉಣಿಸ್ತೇನೆ. ಬಾ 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 ಬಿಡು ಮಗನ ನಿನ್ ಪ್ರೀತಿ. ಆತ್ ತೋರಿ, ಹ್ಞೂ ನೀವಿಬ್ರು. ಬೇ, ನಂದು ಇದನ್ನ ಚಾರ್ಜರ್ ಇಟ್ಟು, ನನ್ನ ಫೋನಿನ ಚಾರ್ಜರ್ ಅಲ್ಲೇ ಟಿವಿ ಬಾಜು ಇಟ್ಟ ನೋಡಿ, ಹೋಗಿ. ಆತು ಹಂಗಾರ ಮುಕ್ಕೋಪ್ಪ, ಏನು ಹೊತ್ತಾತ ಮುಕ್ಕೋ.
ಹ್ಞೂ ಬೇ, ಆತು, ನೀನು ಹೋಗಿ ಮುಕ್ಕು ಹೋಗೇನು.
ಈ ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ಸ್ಟೋರಿನ ಮುಂದೆ ನೋಡ್ಕೊಂತ ಹೋಗ್ರಿ, ಭಾಳ ಚಲೋ ಐತ್ರಿ ಸ್ಟೋರಿ. ಲಲಿತಾನ್ ಜೀವನದಾಗ ಏನೇನೆಲ್ಲ ಕಷ್ಟ ಬರ್ತೈತಿ, ಆ ಕಷ್ಟಗಳನ್ನ ಆಕಿ ಹೆಂಗೆ ಫೇಸ್ ಮಾಡ್ಕೊಂತ ಹೊಕ್ಕಾಳ, ಮುಂದೆ ನೀವ ನೋಡ್ಕೊಂತ ಹೋಗ್ರಿ. ಆದ್ರೆ ಇದ್ರಲ್ಲಿ ಬರೋ ಯಾವ ವಿಡಿಯೋಸು ಕೂಡ ನಿಜ ಜೀವನ, ಯಾರ ನಿಜ ಜೀವನದ ಅಂದೂ ಅಲ್ಲ, ಇದರಿಂದ ಕಾಲ್ಪನಿಕ ಮಾತ್ರ. ಮತ್ತು ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ ಮತ್ತು ಈ ವಿಡಿಯೋದ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ದಯವಿಟ್ಟು ನಮಗೆ ತಿಳಿಸ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ನಿಮ್ಮ ಎಲ್ಲ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಧನ್ಯವಾದ.